ಹಾಡಹಗಲೇ ಮನೆಯ ಬೀಗ ಹೊಡೆದು ದರೋಡೆ. ಇಂದು ರಾಮನ ಧ್ಯಾನದಲ್ಲಿ ಇದ್ದ ಭಕ್ತಾದಿಗಳಿಗೆ ಕಳ್ಳರು ಶಾಕ್ ಕೊಟ್ಟಿದ್ದಾರೆ. ಹಾಡಹಗಲೇ ಮನೆಯ ಬೀಗ ಹೊಡೆದಿರುವ ದರೋಡೆಕೋರರು ಮನೆಯಲ್ಲಿ ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ನೆಲಮಂಗಲ ನಗರದ ಕಾವೇರಿ ನಗರದಲ್ಲಿ ಘಟನೆ ಜರುಗಿದ್ದು, ಮಂಜುನಾಥ್ ಮತ್ತು ರೂಪಾ ಎಂಬುವರ ಮನೆಯಲ್ಲಿ ಕಳ್ಳತನವಾಗಿದೆ ಎಂದು ಗೊತ್ತಾಗಿದೆ. ಮನೆಯವರು ದೇವಾಲಯ ಹಾಗೂ ಕೆಲಸಕ್ಕೆ ಹೋಗಿದ್ದನ್ನ ಗಮನಿಸಿರುವ ಕಳ್ಳರು ಮನೆಯ ಬೀಗ ಹೊಡೆದು ಕೃತ್ಯವೆಸಗಿದ್ದಾರೆ. ಮನೆಯಲ್ಲಿ ಇದ್ದ ಬೀರು ಹೊಡೆದು ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಕಳ್ಳತನ ಮಾಡಿದ್ದಾರೆ. ಇಂದು ಮಧ್ಯಾಹ್ನ ಮನೆಯ ಗೇಟ್ ಮೈನ್ ರೋಡ್ ಹೊಡೆದು ಯಾರಿಗೂ ಅನುಮಾನ ಬಾರದಂತೆ ತಮ್ಮ ಕೈಚಳಕ ತೋರಿಸಿದ್ದಾರೆ. ಒಂದು ಕೆಜಿ ಬೆಳ್ಳಿ, ಮೂವತ್ತು ಗ್ರಾಂ ಗೋಲ್ಡ್ ಕಳ್ಳತನವಾಗಿದ್ದು ಅಕ್ಕಪಕ್ಕದ ನಿವಾಸಿಗಳು ಆತಂಕಗೊಂಡಿದ್ದಾರೆ. ಹಾಡಹಗಲೇ ಈ ರೀತಿ ಆದರೆ ಮುಂದಿನ ಗತಿಯೇನು ಎಂಬ ಚಿಂತೆ ಸಾರ್ವಜನಿಕರಲ್ಲಿ ಕಾಡತೊಡಗಿದೆ. ಡಿವೈಎಸ್ಪಿ ಜಗದೀಶ್ ಹಾಗೂ ಟೌನ್ ಇನ್ಸ್ಪೆಕ್ಟರ್ ಶಶಿಧರ್ ಹಾಗೂ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ನೆಲಮಂಗಲ ಟೌನ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದ್ದು ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.